ಹಾಯ್, ನಮಸ್ಕಾರ. Welcome back to my new recipe. So ಇವತ್ತು ನಾವು ಚೌಳಿಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಇಂಗ್ಲೀಷಲ್ಲಿ ಕ್ಲಸ್ಟರ್ ಆಫ್ ಬೀನ್ಸ್ ಅಂತಲೂ ಅಂತೀವಿ. ಆ್ಯಂಡ್ ಇದು good source of antioxidants ಇರೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಚೌಳಿಕಾಯಿನ ಮೊದಲು ಈ ಥರ ಕಟ್ ಮಾಡಿಕೊಂಡು ವಾಶ್ ಮಾಡಿ ಒಂದು ಹಂಚಿನ ಮೇಲೆ ಹಾಕಿದ್ದೀನಿ. ಸೊ ಇದನ್ನು ತುಂಬ ಜನರು ಲೈಕ್ ಕುದಿಸಿ ಕೂಡ ಮಾಡ್ತಾರೆ, ಬಟ್ ನಾನು ಹುರಿದುಕೊಂಡು ಮಾಡ್ತಾ ಇರೋದು. ಸೊ ಇವಾಗ ಇದರ ಒಳಗಡೆ ನಾವೇನು ವಾಶ್ ಮಾಡಿದ್ದೀವಿ ಅಲ್ವಾ, ಸೊ ನೀರೆಲ್ಲ ಇರುತ್ತೆ. ಸೊ ನೀರು ಮೊದಲು ಡ್ರೈ ಆಗೋದಕ್ಕೆ ಬಿಡಿ. ಸೊ ನೀರೆಲ್ಲ ಡ್ರೈ ಆಯಿತು ಅಂತಂದರೆ ಒಂದು ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆ್ಯಂಡ್ ಇದೆಲ್ಲ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮೇಲೆ ಮಾಡಿ, ಜಾಸ್ತಿ ಹೈ ಫ್ಲೇಮ್ ಮೇಲೆ ಮಾಡೋಕೆ ಹೋದರೆ ಅದೆಲ್ಲ ಸೀದೋಗುತ್ತೆ, ಆಮೇಲೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿ ಬರಲ್ಲ. ಸೊ ಆದಷ್ಟು ಮೀಡಿಯಮ್ ಫ್ಲೇಮ್ ಮೇಲೆ ಹುರ್ಕೊಂಡು ಈ ಒಂದು ಪಲ್ಯನ ಮಾಡಿ. ಆ್ಯಂಡ್ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಆಯಿಲ್ನ ಹಾಕಿ ಇವಾಗ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ನಿಮಿಷ ತಗೊಳುತ್ತೆ ಚೆನ್ನಾಗಿ ಫ್ರೈ ಆಗೋದಕ್ಕೆ. ಸೊ ನಾನು ಮಾರ್ನಿಂಗ್ ಬೇಗ ಎದ್ದ ತಕ್ಷಣ ಅಡುಗೆ ಎಲ್ಲ ಮಾಡಬೇಕು ಅಂತ ಹೇಳಿ ನಿನ್ನೆ ರಾತ್ರಿಯೇ ನಾನೆಲ್ಲ ಕಟ್ ಮಾಡಿಕೊಂಡು ಇಟ್ಕೊಳ್ತೀನಿ. ಸೊ that easy ಆಗುತ್ತೆ ಮಾರ್ನಿಂಗ್ ಮಾಡೋದಕ್ಕೆ ನನಗೆ. ಸೊ ಇಲ್ಲಿ ನೀವು ನೋಡ್ಬೋದು, ಈ ಥರ ನೀವು ಹುರ್ಕೋಬೇಕು. ಸೊ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಜಾಸ್ತಿ ಸೀದೋಗಿದ್ರೆ ಟೇಸ್ಟ್ ಬರಲ್ಲ. ಈ ಥರ ಮೀಡಿಯಮಲ್ಲಿ ಎಲ್ಲನೂ ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಈ ಒಂದು ಪಲ್ಯ ಇವಾಗ ಮಾಡೋಣ ಬನ್ನಿ. ಸೊ ಒಂದು ಬಾಣಲಿ ತೊಗೊಂಡ್ಬಿಟ್ಟು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಆಯಿಲ್ ಹಾಕಬೇಕು, because ನಾವು ಹುರಿದ್ಕೊಳ್ಳುವಾಗ ಒಂದಿಷ್ಟು ಆಯಿಲ್ನ ಹಾಕಿದ್ದೀವಿ ಅಲ್ವಾ. ಸೊ ಆಯಿಲ್ ಬಿಸಿ ಆಗಿದ ಮೇಲೆ ಸಾಸಿವೆ ಜೀರಿಗೆನ ಆ್ಯಡ್ ಮಾಡಿಕೊಂಡು ಇಲ್ಲಿ ನಾನು ಒನ್ ಮೀಡಿಯಮ್ ಸೈಜಷ್ಟು ಈರುಳ್ಳಿನ ಚಾಪ್ ಮಾಡಿಬಿಟ್ಟು ಆ್ಯಡ್ ಮಾಡ್ತಾ ಇರೋದು. ಆ್ಯಂಡ್ ಇದಕ್ಕೂ ಕೂಡ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಮಿಕ್ಸ್ ಮಾಡಿದ್ದಾದಮೇಲೆ ಇದಕ್ಕೆ ನಾನು ಗ್ರೀನ್ ಕಲರ್ ಪಲ್ಯ ಮಾಡ್ತಾ ಇರೋದು. ಅದಕ್ಕೆ ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಒಂದು ಐದು ಚೆನ್ನಾಗಿ ಚಾಪ್ ಮಾಡಿಬಿಟ್ಟು ಆ್ಯಡ್ ಮಾಡ್ತಾ ಇರೋದು. ಸೊ ನೀವು ಬೇಕು ಅಂತಂದರೆ ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕ್ಬೋದು, ಬಟ್ ಈ ಚೌಳಿಕಾಯಿ ಪಲ್ಯ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ. ಆ್ಯಂಡ್ ಟ್ರೈ ಮಾಡಿದ ಮೇಲೆ ಹೇಗೆ ಬಂದಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಇವಾಗ ಇದೆಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸೊ ಈ ಒಂದು ಸ್ಟೇಜಲ್ಲಿ ನಾವು ಏನು ಹುರ್ಕೊಂಡಿದ್ವಿ ಅಲ್ಲ ಚೌಳಿಕಾಯಿನ, ಸೊ ಇದರಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಂಡ್ ಇದಕ್ಕೆ ಜಾಸ್ತಿ ಮಸಾಲ ಕೂಡ ಬೇಕಾಗಲ್ಲ, ಬರೀ ಅರಿಶಿಣ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಆ್ಯಂಡ್ ಫ್ರೆಂಡ್ಸ್, ನೀವು ಹೌಸ್ ವೈಫ್ ಇದ್ದೀರಾ ಆ್ಯಂಡ್ ನೀವು ಮನೇಲೇ ಇರ್ತೀರಾ, ಒಂದೆರಡು ತಾಸು ಟೈಮ್ ಕೊಟ್ಟು ದುಡ್ಡನ್ನು ಅರ್ನ್ ಮಾಡಬೇಕು ಅಂತ ಆಸೆ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಒಂದು ಲಿಂಕ್ ಕೊಟ್ಟಿರ್ತೀನಿ. ಸೊ ಆ ಲಿಂಕಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿರೋದು ಯಾವ ರೀತಿಯಾಗಿ ಮನೇಲೇ ಕೂತ್ಕೊಂಡು ಅರ್ನಿಂಗ್ ಮಾಡ್ಬೋದು ಅಂತ ಹೇಳಿ ವಿತೌಟ್ ಇನ್ವೆಸ್ಟ್ಮೆಂಟ್. ಸೊ ಟೈಮ್ ಸಿಕ್ಕಿದಾಗ ಆ ವಿಡಿಯೋ ನೋಡಿಕೊಂಡು ಅರ್ನಿಂಗ್ ಮಾಡೋದಕ್ಕೆ ಶುರು ಮಾಡಿ. ಆ್ಯಂಡ್ ತುಂಬಾ ಅಂದರೆ ತುಂಬಾ ಅರ್ನಿಂಗ್ ಮಾಡ್ಬೋದು. ಹೇಗೆ ಅಂತ ಎಲ್ಲನೂ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಡೀಟೇಲಾಗಿ, ಸೊ ಚೆಕ್ ಮಾಡ್ಕೊಳ್ಳಿ. ಓಕೆ, ಆ್ಯಂಡ್ ಇವಾಗ ಈ ಚವಳಿಕಾಯಿ ಚೆನ್ನಾಗಿ ಕುಕ್ ಆಗಬೇಕು, ಮೆತ್ತಗಾಗಬೇಕು ಅಲ್ವಾ? ಸೊ ಅದಕ್ಕೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನ್ ಅಷ್ಟೇ ನೀರನ್ನು ಸೇರಿಸಿರೋದು. ಸೊ ನೀರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ. ಆ್ಯಂಡ್ ಲೋ ಫ್ಲೇಮ್ ಮೇಲೆ ಲೋ ಫ್ಲೇಮ್ ಮೇಲೆ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಕುದಿಸಬೇಕು. ಆಮೇಲೆ ಇಲ್ಲಿ ನೋಡಬೇ ನೋಡ್ಬೋದು, ನಾಲ್ಕು ನಿಮಿಷ ಆದಮೇಲೆ ಈ ಚೌಳಿಕಾಯಿ ಚೆನ್ನಾಗಿ ಮೆತ್ತಗಾಗೋಗಿದೆ. ಇವಾಗ ಈ ಚೌಳಿಕಾಯಿ ಪಲ್ಯಗೆ ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ ಕಡಲೆ ಬೀಜ ಇರುತ್ತೆ ಅಲ್ವಾ? ಸೊ ಅದಕ್ಕೆ ರೋಸ್ಟ್ ಮಾಡಿ ಪುಡಿ ಮಾಡಿಕೊಂಡು ಆ್ಯಡ್ ಮಾಡಬೇಕು. ಒಂದೆರಡು ಚಮಚದಷ್ಟು ನಾನು ಆ್ಯಡ್ ಮಾಡಿರೋದು, ಜಾಸ್ತಿ ಕೂಡ ನೀವು ಆ್ಯಡ್ ಮಾಡ್ಬೋದು, ತುಂಬಾ ಟೇಸ್ಟ್ ಇರುತ್ತೆ. ಆದರೆ ನಮ್ಮ ಮನೆಯವ್ರಿಗೆ ಜಾಸ್ತಿ ಮಸಾಲ ಇದ್ದರೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಕ್ಕೆ ನಾನು ಬರೀ ಎರಡು ಸ್ಪೂನಷ್ಟು ಈ ಒಂದು ಪೌಡರ್ನ ಆ್ಯಡ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು ಮೂರು ನಿಮಿಷ ಮೀಡಿಯಮ್ ಫ್ಲೇಮ್ ಮೇಲೆ ಚೆನ್ನಾಗಿ ಬೇಯಿಸೋದಕ್ಕೆ ಬಿಡಿ. ಆಮೇಲೆ ಲಿಡ್ ಓಪನ್ ಮಾಡಬೇಡಿ, ಒಂದು ಎರಡರಿಂದ ಮೂರು ನಿಮಿಷ ಹಾಗೆ ಇರೋಕ್ಕೆ ಬಿಡಿ. ಆಮೇಲೆ ಲಿಡ್ ಓಪನ್ ಮಾಡಿಬಿಟ್ಟು ಪಲ್ಯನ ಸರ್ವ್ ಮಾಡಿ. ತುಂಬಾ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ರೆಸಿಪೀಸ್ ನಿಮಗೆ ನನ್ನ ಒಂದು ಚಾನಲಲ್ಲಿ ನೋಡೋದಕ್ಕೆ ಸಿಗುತ್ತೆ.